ಶ್ರೀ ಮಹಾಲಕ್ಷ್ಮಿ ಸಮೇತ ಶ್ರೀ ಗುಂಜ ನರಸಿಂಹಸ್ವಾಮಿ ಬ್ರಹ್ಮ ರಥೋತ್ಸವವು ಅಪಾರ ಭಕ್ತಿಭಾವ ಮತ್ತು ವಿಜೃಂಭಣೆಯಿಂದ ಜರುಗಿತು. ಟಿ ನರಸೀಪುರದ ಶ್ರೀ ಮಹಾಲಕ್ಷ್ಮಿ ಮತ್ತು ಶ್ರೀ ಗುಂಜ ನರಸಿಂಹಸ್ವಾಮಿಯ ಉತ್ಸವ ಮೂರ್ತಿಯನ್ನು ಪ್ರಮುಖ ಬೀದಿಗಳಲ್ಲಿ ಮಂಟಪ ಪೂಜೆ ಸಲ್ಲಿಸಿ ಭವ್ಯ ಮೆರವಣಿಗೆಯಲ್ಲಿ ಕೊಂಡೊಯ್ಯಲಾಯಿತು. ಐದು ಗ್ರಾಮದ ಯಜಮಾನರು, ದೇವಾಲಯದ ಪ್ರಭಾರ ಪಾರುಪತ್ತೆಗಾರ ದೀಪವು, ಮಾಜಿ ಪುರಸಭೆ ಅಧ್ಯಕ್ಷ ವಸಂತ್ ಶ್ರೀಕಂಠ, ಎಂಎಲ್ಸಿಸಿ ರಮೇಶ್ ಅವರ ಸಮ್ಮುಖದಲ್ಲಿ ತಹಸೀಲ್ದಾರ್ ಟಿಜಿ ಸುರೇಶ್ ಚಾರ್ಯ ಪೂಜೆ ಸಲ್ಲಿಸಿ ರಥೋತ್ಸವಕ್ಕೆ ಚಾಲನೆ ನೀಡಿದರು. ಸಾವಿರಾರು ಭಕ್ತರು ಸಂಭ್ರಮ, ಸಡಗರ ಮತ್ತು ಹರ್ಷೋದ್ಗಾರದಿಂದ ರಥವನ್ನು ಎಳೆದರು. ಇಷ್ಟಾರ್ಥ ಸಿದ್ಧಿಗಾಗಿ ಭಕ್ತರು ರಥಕ್ಕೆ ಹಣ್ಣು, ಜವನ ಎಸೆದು ತಮ್ಮ ಭಕ್ತಿ ಭಾವವನ್ನು ಮೆರೆದರು. ಪ್ರತಿನಿತ್ಯ ಮುನ್ನೂರರಿಂದ ನಾಲ್ಕುನೂರು ಜನರಿಗೆ ದಾಸೋಹ ನಡೆದಿದ್ದು, ವಿಶೇಷವಾಗಿ ನಾಲ್ಕು ಸಾವಿರ ಜನರಿಗೆ ಪ್ರಸಾದ ವಿತರಣೆಯ ವ್ಯವಸ್ಥೆ ಮಾಡಲಾಗಿತ್ತು. ದಾನಿಗಳಿಂದ ಸಾರ್ವಜನಿಕರಿಗೆ ನೀರು, ಮಜ್ಜಿಗೆ, ಪಾನಕ, ಬಾತು ಮತ್ತು ಮೊಸರನ್ನ ವಿತರಿಸಲಾಯಿತು. ಯಾವುದೇ ಅಡಚಣೆ ಇಲ್ಲದೆ ರಥೋತ್ಸವವು ಸುಲಲಿತವಾಗಿ ನಡೆದು ರಥವು ಸುರಕ್ಷಿತವಾಗಿ ತನ್ನ ಸ್ಥಳವನ್ನು ತಲುಪಿತು.